ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V.Chandrakala Shivamogga. ನಾವೀಗ ಇಲ್ಲಿ ನೋಡ್ತಿರುವಂಥದ್ದು ಹೊಸನಗರ ಅಲ್ಲ, ನಗರ ದಾಟಿ ಬಂದಮೇಲೆ ಇಲ್ಲಿ ಸಾವೆಹಕ್ಲು ಅನ್ನೋದು ಒಂದು ಡ್ಯಾಮ್ ಸಿಗುತ್ತೆ. ಸಾವೆಹಕ್ಲಿನ ಒಂದು ರಮಣೀಯ ನೋಟವನ್ನು ಇಲ್ಲಿ ನೋಡ್ತಾ ಇದ್ದೀರಾ ನೋಡಿ, ಹೇಗೆ ಮೋಡಗಳು ಕೆಳಗಿಳ್ಕೊಂಡು ಹೋಗ್ತಿರುವಂಥದ್ದು, ಎಲ್ಲ ಮಿಸ್ಟ್ ಕವರ್ ಆಗಿದೆ. ನಾವೆಲ್ಲ ಇಲ್ಲೊಂದು ಟೂರ್ ಬಂದಿದ್ದೀವಿ ನಾವು ಫ್ರೆಂಡ್ಸ್ ಎಲ್ಲ.
ಈಗ ಸ್ವಲ್ಪ ಕ್ಲಿಯರ್ ಆಯ್ತು.
ಸೂಪರ್. ಪೂರ್ತಿ ಡ್ಯಾಮಿಗೆ ಹೋಗುವ ಒಂದು ಹಾದಿಯಲ್ಲಿ ಬ್ರಿಡ್ಜ್ ನಿರ್ಮಿಸಿ ಕಲ್ಲು ಕಟ್ಟಡವನ್ನು ಕಟ್ಟಿ ತುಂಬ ಸುರಕ್ಷಿತವಾಗಿ ಮಾಡಿದ್ದಾರೆ. ಇದು ನೋಡಿ, ಮೋಡ ಎಲ್ಲ ತೇಲ್ ಹೋಗ್ತಿರೋದು ನೀವಿಲ್ಲಿ ದೃಶ್ಯದಲ್ಲಿ ಕಾಣ್ತಿದ್ದೀರಾ. ಈಗ ಬೆಳಗಿನ ಒಂದು 8:30 ಗಂಟೆ. ಈಗ ಹೀಗೆ ಇಳ್ಕೊಂಡು ಹೋಗೋಕ್ಕೆ ಮೆಟ್ಲು ಇದೆ. ಸಾವೆಹಕ್ಲು ನಗರ ದಾಟಿ ನಾವು ಇವಾಗ ಬಂದಿದ್ದೀವಿ. ಇದೊಂದು ಅಣೆಕಟ್ಟು ಡ್ಯಾಮು. ಇವತ್ತು ನಾವು ಪ್ರವಾಸ ಬಂದಿರೋದು ಡ್ಯಾಮ್ಗಳನ್ನೇ ನೋಡೋಕ್ಕೆ. ರಾತ್ರಿ ಇಡೀ ಬೆಳಗ್ಗೆ 7 ಗಂಟೆ ತನಕನೂ ಮಳೆ ಸುರಿದು ಈಗ ಫುಲ್ಲು ಮಳೆ, ನಮಗೆ ಸೂರ್ಯ ಒಂದಿಷ್ಟು ಕಾಣಿಸ್ತಾ ಇದ್ದಾನೆ. ನಾವು ಪ್ರವಾಸ ಹೋಗೋ ಪುಣ್ಯ ಅಂದ್ಕೊಂಡಿದ್ದೀವಿ. ಇದು ರಾತ್ರಿ ಇಡೀ ಮಳೆ ಬಂದಿದ್ದು ನೋಡಿದ್ರೆ ಹೇಗೆ ಹೋಗೋದು ಪ್ರವಾಸ ಅಂದ್ಕೊಂಡ್ರೆ ಈಗ ತುಂಬ ಹೊಳೆ ಬಂದಿದೆ. ಎಷ್ಟು ಸುಂದರ ರಮಣೀಯವಾಗಿದೆ ನೋಡಿ ಇದು ಪರಿಸರ ಅಂತೂ ಅಷ್ಟು ತುಂಬ ಚೆನ್ನಾಗಿದೆ. ಈಗ ನೆಕ್ಸ್ಟ್ ನಾವು ಮಾಣಿ, ವರಹಿ ಈ ಡ್ಯಾಮೆಲ್ಲ ನೋಡೋಕ್ಕೆ ಹೋಗ್ತಿದ್ದೀವಿ. ಇವತ್ತು ಒಂದು 5 ಡ್ಯಾಮ್ ನೋಡಬೇಕು ಅಂತ ಒಂದು ಟೂರ್ ಹೊರಟಿದ್ದೀವಿ ನಾವು ಫ್ರೆಂಡ್ಸ್ ಎಲ್ಲ ಸೇರಿಬಿಟ್ಟು ಒಂದು TT ಮಾಡ್ಕೊಂಡೆಲ್ಲ ಹೊರಟಿದ್ದೀವಿ.
ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ಸಾವೆಹಕ್ಲು ಅಣೆಕಟ್ಟು ಡ್ಯಾಮನ್ನು ಒಂದು ಸಂಕ್ಷಿಪ್ತ ವಿವರಣೆ ಹಾಗೂ ಒಂದು ರಮಣೀಯ ನೋಟವನ್ನು ನೀವು ಈ ವಿಡಿಯೋದಲ್ಲೇ. ನಿಮಗೆ ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಹೇಳಿ ಅಂತ ಹೇಳ್ತಾ ನಾನೀಗ ಈ ವಿಡಿಯೋ ಮುಗಿಸ್ತಿದ್ದೀನಿ. ಯಾಕಂದರೆ ನಾನೀಗ ಕೆಳಗಡೆ ಹೋಗಬೇಕು, ಮತ್ತೊಂದು ವಿಡಿಯೋ ಮಾಡ್ತೀನಿ.